ಆಯ್ತು ಐವತ್ತು ಐದು ಸಾವಿರದ ಮುನ್ನೂರು ಕೋಟಿ ಅನೌನ್ಸ್ ಮಾಡದವ್ರು ಯಾರು ಹಾ ಯಾರಪ್ಪ ಬಜೆಟ್ ನಲ್ಲಿ ಅಪರ್ಭದ್ರ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದವರು ಯಾರು ಮಿನಿಸ್ಟರ್ ಹಾ ಮಿಸಸ್ ನಿರ್ಮಲಾ ಸೀತಾರಾಮನ್ ನಂಬರ್ ಒನ್ ನಂಬರ್ ಟೂ ಇಂಟ್ರಿಮ್ ಬಜೆಟ್ ನಲ್ಲಿ ಅವರೇ ಬಜೆಟ್ ರಿಪೋರ್ಟ್ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ರಿಪೋರ್ಟ್ ಸ್ವೀಕಾರ ಮಾಡಿದ್ರಲ್ಲ ಇಂಟ್ರಿಮ್ ಬಜೆಟ್ನಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು ಅಂತ ಹೇಳಿದ್ರು ಅದನ್ನು ತಿರಸ್ಕಾರ ಮಾಡಿದವರು ಯಾರು ನಂಬರ್ ಟೂ ನಂಬರ್ ತ್ರೀ ಮೂರು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಅದಕ್ಕೆ ಮೂರು ಸಾವಿರ ಕೋಟಿ ಒಟ್ಟು ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ಒಟ್ಟು ತಿರಸ್ಕಾರ ಮಾಡಿದವರು ಯಾರು ಪ್ಲೀಸ್ ಆಸ್ಕರ್ सर बस कमेश सर दिगे सर दिगे सर सर प्रमुख वार्ड कालरी और, और था था विए विए। विए। ये नीनु तड़पा इवुन इवुन ಹೇಳ್ತಿದ್ದ ಹೇಳ್ಪಾ ಇವನೆ ಇಟ್ ಇಸ್ ಪೊಲಿಟಿಕಲಿ ಮೋಟಿವೇಟೆಡ್ ಬೈ ದಿ ಸ್ಟೇಟ್ ಗವರ್ನಮೆಂಟ್ ಯು ಆರ್ ಸ್ಪೆಂಡಿಂಗ್ ಮೋರ್ ಮನಿ ಆನ್ ಗ್ಯಾರಂಟೀಸ್ ಅಂಡ್ ದಟ್ಸ್ ದಿ ರೀಸನ್ ಯುವರ್ ಬಜೆಟ್ ಇಸ್ ನಾಟ್ ایವೆನ್ ಟು ಸಸ್ಟೈನ್ ಇಟ್ ಇಸ್ ಟೋಟಲಿ ಇನ್ಕರೆಕ್ಟ್ ದಿಸ್ ಇಸ್ ನಥಿಂಗ್ ಟು ಡು ವಿತ್ ದಿ ಗ್ಯಾರಂಟೀ ಸ್ಕೀಮ್ ದಿಸ್ ಇಸ್ ನಥಿಂಗ್ ಟು ಡು ವಿತ್ ದಿ ಗ್ಯಾರಂಟೀ ಸ್ಕೀಮ್ ವೆನ್ ಇಂಟ್ರೀಮ್ ಬಜೆಟ್ ಐ ಮೀನ್ ಇಂಟ್ರೀಮ್ ರಿಪೋರ್ಟ್ ಅನೌನ್ಸ್ಡ್ ಅಲ್ಲ ಅನೌನ್ಸ್ ಆಗಿತ್ತಾ ಹೆಂಗ ಗ್ಯಾರಂಟಿ ಮಾಡ್ತೀರಿ